ಅಶ್ವಯುಜಮಾಸ ಸಂಕಷ್ಟಹರ ಗಣಪತಿ ಕಥೆ. ವಕ್ರತುಂಡ ಮಹಾಗಣಪತಿ ಭುವನೇಶ್ವರಿ ಪೀಠ. ಸಂಕಷ್ಟಹರ ಚತುರ್ಥಿ ಪೂರ್ವಕತೆ ಕೇಳಿದ ಮೇಲೆ ಈ ಮಾಸದ ಕಥೆಯನ್ನು ಕೇಳಬೇಕು. ಗಣಪತಿಯು ಹೇಳುತ್ತಾನೆ, ಮಹಾತಾಯೇ, ಅಶ್ವಯುಜ ಮಾಸದಲ್ಲಿ ನನ್ನನ್ನು ವಕ್ರತುಂಡ ಮಹಾಗಣಪತಿ ಎಂಬ ಹೆಸರಿನಿಂದ ಭುವನೇಶ್ವರಿ ಪೀಠದಲ್ಲಿ ಆಹ್ವಾನಿಸಿ ನೈವೇದ್ಯಕ್ಕೆ ಪಾಯಸ, ಕೋಸಂಬರಿ, ಪಾನಕ, ಸಿಹಿ ತಿಂಡಿಗಳನ್ನು ಇಟ್ಟು ಪೂಜಿಸಬೇಕು. ಹೀಗೆ ಪೂಜಿಸಿದಲ್ಲಿ ಸಕಲ ವಿಧವಾದ ಆಪತ್ತುಗಳಿಂದಲೂ ಪಾರು ಮಾಡುತ್ತೇನೆ. ಇದಕ್ಕೆ ಸಂಬಂಧಪಟ್ಟ ಕಥೆಯೊಂದನ್ನು ಹೇಳುವೆ ಕೇಳು. ಹಿಂದೆ ಬಾಣಾಸುರನ ಮಗಳಾದ ಉಷೆ ಎಂಬುವವಳು ನಿದ್ರಾವಸ್ಥೆಯಲ್ಲಿರುವಾಗ ಅತ್ಯಂತ ಸುಂದರವಾದ ಅನಿರುದ್ಧನೆಂಬ ಯುವಕನನ್ನು ಕಂಡು ಸ್ವಪ್ನದಲ್ಲಿಯೇ ವಿವಾಹವಾದಳು. ನಂತರ ಆತನನ್ನೇ ತನ್ನ ಪತಿ ಎಂದು ಸ್ವೀಕರಿಸಿ ಪ್ರೇಮಿಸಲಾರಂಭಿಸಿದಳು. ಕಾಲ ಕಳೆದಂತೆ ಆಕೆಯ ಆಸೆ ಗಾಢವಾಗಿ ಬೆಳೆದು ವಿರಹ ವೇದನೆಯಿಂದ ನೊಂದಳು. ಅವಳ ದುಃಖಕ್ಕೆ ಕಾರಣವೇನೆಂದು ಆಕೆಯ ಆತ್ಮ ಸಖಿ ಚಿತ್ರಲೇಖೆಯು ಪ್ರಶ್ನಿಸಲು ಉಷೆ ತನ್ನ ಮನೋಕಾಮನೆಗಳನ್ನೆಲ್ಲ ಹೇಳುತ್ತಾಳೆ. ಆತನಿಲ್ಲದೆ ನಾನು ಜೀವಿಸಲಾರೆ ಎಂದು ಹೇಳಿ ಆತನ ರೂಪು ರೇಖೆಯನ್ನು ಮನದಲ್ಲಿ ಕಂಡಂತೆ ಸಖಿಗೆ ತಿಳಿಸುತ್ತಾಳೆ. ಆ ರೀತಿಯಾದ ಉಷೆಯ ಮಾತನ್ನು ಕೇಳಿದ ಚಿತ್ರಲೇಖ ಯುವಕನನ್ನು ಹುಡುಕುತ್ತಾ ದ್ವಾರಕಾಪಟ್ಟಣಕ್ಕೆ ಹೋದಳು. ಅತ್ಯಂತ ಉತ್ತಮವಾದ ಗೋಧೂಳಿ ಲಗ್ನದಲ್ಲಿ ಚಿತ್ರಲೇಖೆಯು ಉಷೆ ಹೇಳಿದ ರೀತಿಯಲ್ಲಿದ್ದ ಅನಿರುದ್ಧನೆಂಬ ಯುವಕನನ್ನು ಕಂಡು ಎಲ್ಲ ವಿಷಯವನ್ನೂ ಕೂಲಂಕುಷವಾಗಿ ತಿಳಿಸಿ ಉಷೆಯಲ್ಲಿ ಕರೆತರುತ್ತಾಳೆ. ಇತ್ತ ಪುತ್ರಶೋಕದಿಂದ ಅನಿರುದ್ಧನನ್ನು ಕಾಣದೆ ಆತನ ತಂದೆಯಾದ ಪ್ರದ್ಯುಮ್ನನು ತನ್ನ ತಾಯಿ ರುಕ್ಮಿಣಿಯಲ್ಲಿ ಮೊರೆಯಿಡುತ್ತಾನೆ. ರುಕ್ಮಿಣಿಯು ಕೃಷ್ಣನ ಸಮೀಪಕ್ಕೆ ಬಂದು, ನನ್ನ ಪ್ರಾಣಕ್ಕಿಂತಲೂ ಪ್ರಿಯನಾದ ನನ್ನ ಮೊಮ್ಮಗನನ್ನು ಎಲ್ಲಿದ್ದರೂ ಕರೆತನ್ನಿ, ಇಲ್ಲದಿದ್ದರೆ ನಾನು ಪ್ರಾಣತ್ಯಾಗ ಮಾಡುತ್ತೇನೆ ಎನ್ನುತ್ತಾಳೆ. ಮರುದಿನ ರಾಜಸಭೆಗೆ ಬಂದ ಲೋಮಶ ಮಹರ್ಷಿಯಲ್ಲಿ ಶ್ರೀಕೃಷ್ಣನು ಈ ವಿಚಾರವನ್ನೆಲ್ಲ ತಿಳಿಸುತ್ತಾನೆ. ಅದಕ್ಕೆ ಮುನಿಗಳು, ಎಲೈ ಕೃಷ್ಣನೇ, ನಿನ್ನ ಮೊಮ್ಮಗನನ್ನು ಬಾಣಾಸುರನ ಮಗಳಾದ ಉಷೆ ತನ್ನ ಅಂತಃಪುರದಲ್ಲಿ ಇರಿಸಿಕೊಂಡಿದ್ದಾಳೆ. ಆದ್ದರಿಂದ ನೀನು ಸಂಕಟ ಪರಿಹಾರಕನಾದ ಮಹಾಗಣಪತಿಯ ಚೌತಿಯ ವ್ರತವನ್ನು ಮಾಡು, ನಿನ್ನ ಮೊಮ್ಮಗನನ್ನು ಮರಳಿ ಪಡೆಯಬಹುದು ಎಂದು ಹೇಳುತ್ತಾ ವ್ರತ ವಿಧಿ ವಿಧಾನವನ್ನೆಲ್ಲ ತಿಳಿಸುತ್ತಾರೆ.
ಕೃಷ್ಣನು ಮುನಿಗಳ ಅಪ್ಪಣೆಯಂತೆ ಸ್ವಾಮಿಯ ವ್ರತ ಮಾಡಿದನು. ಇದರ ಫಲದಿಂದ ಕೃಷ್ಣನು ಬಾಣಾಸುರನನ್ನು ಯುದ್ಧಕ್ಕೆಳೆದು ಆತನ ಸಹಸ್ರ ಬಾಹುಗಳನ್ನು ಕತ್ತರಿಸಿ ತನ್ನ ಮೊಮ್ಮಗನನ್ನು ಕರೆತಂದನು ಎಂಬಲ್ಲಿಗೆ ಶ್ರೀಕೃಷ್ಣ ಯುಧಿಷ್ಠಿರ ಸಂವಾದದ ಸಂಕಷ್ಟಹರ ವಕ್ರತುಂಡ ಮಹಾಗಣಪತಿಯ ಅಶ್ವಯುಜ ಮಾಸದ ಕಥಾಮಹಿಮೆಯು ಸಂಪೂರ್ಣವಾಯಿತು.